Kanchi Co Shubhalakshmi Silks. ಹೌದು ಫ್ರೆಂಡ್ಸ್, ತುಂಬಾನೇ ಸೂಪರ್ ಆಗಿರುವಂಥ ಈ ಅಂಗಡಿಯಲ್ಲಿ ಎಲ್ಲರ ಫೇವ್ರೇಟ್ ಟೂ ಫಿಫ್ಟಿ ರೇಂಜಿಂದ ನಿಮಗೆ ಸೀರೆಗಳೆಲ್ಲ ತೋರಿಸ್ತಾ ಇದ್ದೀನಿ. ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಬರುವಂತಹ ಕಲೆಕ್ಷನ್ಸ್ಗಳು, brand new variety, brand new collections. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಅಂಗಡಿ ಬಂದ್ಬಿಟ್ಟು Chickpet Rajatha Complex ಲೊಕೇಟ್ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ವಿಡಿಯೋನ ಫುಲ್ ಆಗಿ ನೋಡಿ, ಸೊ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಓಕೆನಾ? ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಗೆ ಬಂದಾಗ ಸಾಕಷ್ಟು ಕನ್ಫ್ಯೂಷನ್ ಆಗತ್ತೆ ನಿಮ್ಗೆ. ಲೊಕೇಶನ್ ಕನ್ಫ್ಯೂಷನ್ ಆಗ್ಬೋದು, ಮತ್ತೆ ರೋಡ್ ಕನ್ಫ್ಯೂಷನ್ ಆಗ್ಬೋದು. ಈ ತರ ಏನಾರ ಕನ್ಫ್ಯೂಷನ್ ಆದ್ರೆ ನಿಮ್ಗೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಯಾಕಂದ್ರೆ ದಯವಿಟ್ಟು ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ರೋಡಲ್ಲಿ ಬರ್ಬೇಕಾದ್ರೆ ನಿಮ್ಗೆ ಸಾಕಷ್ಟು ಸಲ ನಿಮ್ಗೆ ರೋಡ್ ಕನ್ಫ್ಯೂಷನ್ ಆಗ್ಬಿಡ್ತಾರೆ, ಲೊಕೇಶನ್ ಕರೆಕ್ಟ್ ಆಗಿ ಲಿಂಕ್ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, P V R opposite Rajatha Complex, ಆ ಮೆಟ್ಲು ಹತ್ತಿ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಶಾಪ್ ಬರುತ್ತೆ. ದಯವಿಟ್ಟು ಇನ್ನೂ ಏನಾರ ಕನ್ಫ್ಯೂಷನ್ ಆದ್ರೆ ಆ ಮೆಟ್ಲ ಹತ್ರ ನಿಂತ್ಕೊಂಡು ನಮ್ಗೊಂದು ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟ್, ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟ್ ಆದ್ರೆ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ, ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ ವರ್ಗು. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching, dress stitching ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನೋಡೋಣ ಮೇಡಮ್. ನೋಡಿ, ಈಗ ನಾನು ನಿಮ್ಗೆ ಎವ್ರಿ ಟೈಮ್ ತೋರ್ಸಂಗೆ ಇವತ್ತು ಕೂಡ ನಾನು ಫಸ್ಟ್ ಟೂ ಫಿಫ್ಟಿ ರುಪೀಸ್ ಅಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ ಕೊಡ್ತೀನಿ. ಬಟ್ ಏನಂದ್ರೆ ಎವ್ರಿ ಟೈಮ್ ನಿಮಗೆ ಡಿಫ್ರೆಂಟ್ ಆಗಿ ಕೊಡ್ತೀನಿ, ಕಾಮನ್ ಕೊಡಲ್ಲ. ಈ ವೆರೈಟಿ ನೀವು ಅಬ್ಸರ್ವ್ ಮಾಡ್ಬೋದು. ಈ ಸಲ ಕೊಡ್ತಾರ ವೆರೈಟಿ ಟೋಟಲಿ ಡಿಫ್ರೆಂಟ್ ವೆರೈಟಿ ನೋಡಿ, complete latest.
Yes, Shubhalakshmi Silks the most favourite saree ಅಂತಲೇ ಹೇಳ್ಬೋದು ಇದು.
ಹೌದು ನೋಡಿ.
ಸೊ ಇನ್ನೂರ ಐವತ್ತು ರೂಪಾಯಿ ರೇಂಜ್ ಅಲ್ಲಿ ಕಲೆಕ್ಷನ್ಸ್ ಎಲ್ಲ ಬರುತ್ತೆ. ಸೂಪರ್ ವೆರೈಟಿ ಅಂತಲೇ ಹೇಳ್ಬೋದು. ಪ್ರೈಸ್ ಕೂಡ ಅಷ್ಟೇ, ಈ ರೇಂಜ್ ಅಲ್ಲಿ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಬೆಸ್ಟ್. ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ ಅಲ್ಲ, ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್. ಪ್ರತಿ ಸರಿ ಹೊಸ ಹೊಸ ವೆರೈಟೀಸ್ ಗಳನ್ನ ಕೊಡ್ತಾ ಇರ್ತಾರೆ. ಸೊ ನಿಮಗೆ ಏನಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ ನ ವಿಸಿಟ್ ಮಾಡಿ. One of the best collections ಇದು.
ಜೊತೆಗೆ ಇನ್ನೂ ಒಂದೇನಂದ್ರೆ ಮೇಡಮ್ ಅಂದ್ರೆ, ಇದು ಆಕ್ಚುಲಿ ಕೆಲವರು ಅನ್ಕೊಳ್ತಾರೆ ಟೂ ಫಿಫ್ಟಿ ರುಪೀಸ್ ಸಾರೀಸು ಅಂದ್ರೆ ಏನಕ್ಕ ಕಲರ್ ಕ್ವಾಲಿಟಿ ಗ್ಯಾರಂಟಿ ಇರ್ತದೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ನಾನು.
ಓ ಸೂಪರ್ sir.
Colour quality ಏನೇ ಪ್ರಾಬ್ಲಮ್ ಆದ್ರೂ ವಾಪಸ್ ಮಾಡೋದು ನೀವು.
Yes yes
ಹೊಸ ಪೀಸ್ನ ನಾನು ನಿಮಗೆ ರಿಪ್ಲೇಸ್ ಮಾಡಿ ಕೊಡ್ತೀನಿ.
perfect.
ಅಷ್ಟು ಗ್ಯಾರಂಟಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. ಟೂ ಫಿಫ್ಟಿ ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ವೆರೈಟಿ
ನೋಡಿದ್ರಲ್ಲ, ಟೂ ಫಿಫ್ಟಿ ರೇಂಜ್ ಅಲ್ಲಿ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಬನ್ನಿ ಶಾಪಿಂಗ್ ಮಾಡಿ.
ಮೇಡಮ್. ನೋಡಿ, ನಾವು ಈಗ ಒಂದು ಹೊಸ ವೆರೈಟಿನ ಡಿಫರೆಂಟ್ ಆಗಿ ತೋರಿಸ್ತಾ ಇದ್ದೀನಿ.
Three seventy, yes.
Three seventy rupees, ಮುನ್ನೂರ ಎಪ್ಪತ್ತು ರೂಪಾಯಿಗೆ ಮುನ್ನೂರ ಎಪ್ಪತ್ತರ ಪ್ರಿಂಟ್ ಇರ್ತದೆ ಬಾಡಿ ಒಳಗಡೆ ನೋಡಿ ಹಂಗೆ. ಸೂಪರ್ ವೆರೈಟಿ, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. ಒಂದು ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಬರೀ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀನಿ. ಕ್ವಾಲಿಟಿ ವೈಸ್ ಅಂತ ಟಾಪ್ ನಾಚ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕ್ವಾಲಿಟಿ ಆಗ್ಲಿ, ಡಿಸೈನ್ ಆಗ್ಲಿ, ಹೇಗೆ ಹೇಗಿದೆ ನೋಡಿ ಮೇಡಮ್. ಆ ಫ್ಲವರ್ ಆಗ್ಲಿ, ಆ ಬಳ್ಳಿ ಆಗ್ಲಿ, ಅದಕ್ಕಿರೋ ಲೀಫ್ ಆಗ್ಲಿ, ಸೂಪರ್ ಆಗಿದೆ ಲುಕ್.
ಒಂದಕ್ಕಿಂತ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನಾನು ನಿಮ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ತುಂಬಾ ಜನ ಗೊತ್ತಿಲ್ಲದೆ ಇರುವಂತ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ನಿಮ್ಗೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಕೊಡ್ತಾ ಇದಾರೆ. ಸೊ ನೀವು ಒಂದ್ ಪೀಸ್ ಖರೀದಿ ಮಾಡಿದ್ರು ಸರಿ, ಎಷ್ಟು ಪೀಸ್ ತಗೊಂಡ್ರು ಸರಿ, ನಿಮಗೆ ಸೇಮ್ ಪ್ರೈಸ್.
ಎಸ್
ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇರೋದಿಲ್ಲ. ಒಂದ್ ಪೀಸ್ ತಗೊಂಡ್ರೆ ಹತ್ರ ಹತ್ತು ಪರ್ಸೆಂಟ್ ಜಾಸ್ತಿ ಏನೋ ಹತ್ರ ಹೇಳೋದಿಲ್ಲ. ಏನ್ ಪ್ರೈಸ್ ಇವಾಗ ತ್ರೀ ಸೆವೆಂಟಿನ ಇದು ತ್ರೀ ಸೆವೆಂಟಿ ರುಪೀಸ್ಗೆ ನೀವು ಅಂಗಡಿಗೆ ಬಂದ್ರು ಕೊಡ್ತಾರೆ. ಸೂಪರ್ ವಿಷಯ ಇದು. ಆಬ್ವಿಯಸ್ಲಿ ಜಿ ಎಸ್ ಟಿ ಇರುತ್ತೆ ಅಷ್ಟೇ, ಬೇರೆ ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಮಾಡೋದಿಲ್ಲ. ನೀವು ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಶಾಪಿಂಗ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಲೆನಿನ್ ಪ್ರಿಂಟ್ ಸಾರಿ, ಅಂದ್ರೆ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್
ಇದರಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಪ್ರಿಂಟ್ ಬರುತ್ತೆ. ಬೆಲೆ ಮಾತ್ರ ತುಂಬಾ ರೀಸನಬಲ್, ಬರೀ ನಾನ್ನೂರ ಐವತ್ತು ರೂಪಾಯಿ. ನಾನು ಇಲ್ಲಿಂದ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ನಾನ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಜೊತೆಗೆ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಒಂದು saree thousand five hundred rupees worth gift ಕೂಡ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮ್, ಬ್ಯೂಟಿಫುಲ್ ಆಗಿದೆ ಸಾರೀಸ್. ನೋಡಿ, ಒಂದಕ್ಕಿಂತ ಆ ಕಲರ್ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ. ಈಗ ನಾನು ಕೂಡ ಮಾಡ್ಬೋದು ಮೇಡಮ್ ಅವರೇ.
ಹಾ,
ಈಗ ಎರಡ್ ಸಾರಿ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಈ ತರ ಎಲ್ಲ ಮಾಡ್ಬೋದು. ಅದೇನು ದೊಡ್ಡ ವಿಷಯ ಅಲ್ಲ. ಬಟ್ ಏನಂದ್ರೆ ಅದು ಯಾವ ರೀತಿ ಮಾಡ್ಬೇಕು, ನಿಮಗೆ ಕೂಡ ಅಮೌಂಟ್ ಅಲ್ಲಿ ನಾವು ಎಕ್ಸಸ್ ಮಾಡಿ ಗಿಫ್ಟ್ ಕೊಡ್ಬೇಕಷ್ಟೇ.
ಹೌದೌದು.
ಹಾಗಾಗಿ ನಾನು ಇರೋದನ್ನ ಓಪನ್ ಅಪ್ ಅಲ್ಲಿ ಹೇಳ್ತಾ ಇದೀನಿ. ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಖರೀದಿ ಮಾಡಿ, ಹತ್ತು ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ತಗೊಳ್ಳಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿ, ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ತಗೊಂಡೋಗ್ರಿ. ಸಂತೋಷವಾಗಿ ಕೊಡ್ತೀನಿ. ನೋಡ್ರಿ ನೋಡ್ರಿ ಒಂದೊಂದು ವೆರೈಟಿನ ಹೆಂಗಿದೆ ನೋಡ್ರಿ.
ಎಸ್,
ಲೆನಿನ್ ಪ್ರಿಂಟ್ ಸಾರಿ ನಾನ್ನೂರ ಐವತ್ತು ರೂಪಾಯಿ ನೋಡಿ.
ನೋಡ್ತಾ ಇದ್ರಲ್ಲ, ನಾನೂರ ಐವತ್ತು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಲಿನಿನ್ ಪ್ರಿಂಟೆಡ್ ಸ್ಯಾರೀಸ್ಗಳು ಅಂತ. ಸೊ ನಿಮಗೇನಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಯಾರು ಬೇಕಾದ್ರೂ ಬನ್ನಿ. Most beautiful saree attractive collections ಅಂತಾನೆ ಹೇಳ್ಬೋದು. ಸೊ ಪ್ರತಿದಿನ ವಿಡಿಯೋ ಬರುತ್ತಲ್ಲ, ಹೇಗೆ ಇವ್ರು ಹೊಸ ಕಲೆಕ್ಷನ್ಸ್ ಕೊಡ್ತಾರೆ ಅಂದ್ರೆ ಆಬ್ವಿಯಸ್ಲಿ ಕೊಡ್ತಾರೆ. ಟ್ರಸ್ಟ್ ಇನ್ ಪ್ರಾಸೆಸ್. ನೀವು ಬನ್ನಿ ನೋಡಿ, ನೀವು ಚೆಕ್ ಮಾಡಿ ಆಮೇಲೆ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಆಬ್ವಿಯಸ್ಲಿ ಬರ್ತಾನೆ ಇರುತ್ತೆ. ಸೊ ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಫೋರ್ ಫಿಫ್ಟಿ ರೇಂಜ್, ಆದ್ರೆ ಪ್ಯಾಟರ್ನ್ಸ್ಗಳು ಡಿಸೈನ್ಸ್ಗಳು ಚೇಂಜ್ ಆಗಿರುತ್ತೆ.
ಒಂದು ಕಾಪರ್ ಬ್ರೊಕೆಟ್ ಸಾರಿ ಕೊಡ್ತಾ ಇದೀನಿ.
ಹಾ
ಇದು ಎವ್ರಿ ಟೈಮ್ ಕೊಡ್ತಾನೆ ಇರ್ತೀನಿ. ಯಾಕಂತಂದ್ರೆ ನಾನು ಸ್ಟ್ಯಾಂಡರ್ಡ್ ಆಗಿ ಮೇಂಟೈನ್ ಮಾಡ್ತಾ ಇದೀನಿ ಈ ಕ್ವಾಲಿಟಿನ. ಯಾಕಂದ್ರೆ ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಕಾಪರ್ ಬ್ರೊಕೆಡ್ ಬೆಲೆ ಐನೂರು ರೂಪಾಯಿ.
ಹ್ಮ್
ಮಸ್ತ್ ಸೇಲ್ಸ್ ಇದೆ. ಬನ್ನಿ ಖರೀದಿ ಮಾಡಿ. Beautiful item thousand sorry five hundred rupees ಅಲ್ಲಿ ಕೊಡ್ತಾ ಇದೀನಿ.
ಎಸ್, ಐನೂರು ರೂಪಾಯಿ ಬೆಲೆಯಲ್ಲಿ ಕಾಪರ್ ಬ್ರೊಕೆಟ್ ಸ್ಯಾರೀಸ್ಗಳು.
ನೋಡಿ ಖರೀದಿ ಮಾಡಿ ಐನೂರು ರೂಪಾಯಿಗೆ ಸೂಪರ್ ವರ್ತಿ ಐಟಮ್ ಮೇಡಮ್. ನೋಡಿ ಹೆಂಗಿದೆ ಈ ಕಲರ್ ನೋಡಿ, ಈ ಡಿಸೈನ್ ನೋಡಿ. ಸೇಲ್ ಮಾಡೋದಾದ್ರೆ ಸಾವಿರ ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದು.
ಎಸ್,
ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು ನೋಡಿ. ಎಲ್ಲ ಬಂದು ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಐನೂರು ರೂಪಾಯಿ ಬೆಲೆಯೆಲ್ಲ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದನ್ನ ಕೂಡ ಅಷ್ಟೇ, ನೀವು ಟೆನ್ ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಯಾರಾದ್ರೂ ಪರ್ಚೇಸ್ ಮಾಡ್ಕೊಂಡ್ರೆ ಅಂದ್ರೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ.
ಎಸ್
ಒಳ್ಳೆ ಒಳ್ಳೆ ಆಫರ್ಗಳು ನಡೀತಾ ಇದೆ. ಬೇಗ ಬೇಗ ಬನ್ನಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಶಾಪಿಂಗ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಮಿನಿ ಕಂಚಿ ಸಾರಿ. ಒಂದ್ ಸೈಡ್ ಬಿಗ್, ಒಂದ್ side small border with complete body plain ಬರುತ್ತೆ.
okay,
ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ.
ಹ್ಮ್
ಕಲರ್ಸ್ ಎಲ್ಲ ಸೆಟ್ ವೈಸ್ ಸಿಕ್ಕತ್ತೆ ನಿಮಗೆ.
Okay,
Complete set wise colour ಸಿಕ್ಕತ್ತೆ. ಇದು ಬೆಲೆ ಬಂದು ನಿಮ್ಗೆ ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಮೇಡಮ್.
ಆರ್ನೂರ ಐವತ್ತು.
ಸಿಕ್ಸ್ ಫಿಫ್ಟಿ ರುಪೀಸ್. ಕಲರ್ಸ್ಗಳು ನೋಡಿ ಮೇಡಮ್, ಮಸ್ತ್ ಇದೆ ಮೇಡಮ್ ಕಲರ್ಸ್ಗಳು.
ತುಂಬಾ ಚೆನ್ನಾಗಿದೆ ಸರ್ ಕಲೆಕ್ಷನ್.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಕಲರ್ಸ್ಗಳು, ಎಲ್ಲ ನ್ಯೂ ಶೇಡ್ಸ್ ನೋಡಿ. ಇದೆಲ್ಲ ಬಂದು ನಿಮ್ಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಮೇಡಮ್, ಆರ್ನೂರ ಐವತ್ತು ರೂಪಾಯಿನಲ್ಲಿ ಬರುತ್ತೆ.
ನೋಡ್ತಾ ಇದ್ರಲ್ಲ, ಆರ್ನೂರ ಐವತ್ತು ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡಿ.
ಬ್ಯೂಟಿಫುಲ್ ಕ್ವಾಲಿಟಿ ನೋಡಿ. ನೋಡಿ ಇದ್ರ ಜೊತೆ ಮೇಡಮ್ ಈ ಡೋಲಾ ಸಿಲ್ಕ್ ಕೂಡ ಕೊಡ್ತಾ ಇದೆ, ಇದು ಕೂಡ ಸಿಕ್ಸ್ ಫಿಫ್ಟಿ ಇದೆ ಮೇಡಮ್.
ಸೂಪರ್ ಆಗಿರುವಂತ ವೆರೈಟೀಸು. ಎಸ್, ಎಷ್ಟೋ ಜನ ಮನೆ ಅಂತ ಮಳೆ ಬರ್ತಾ ಇರೋದ್ರಿಂದ ನೀವು ಯಾರು ಮನೆ ಬಿಟ್ಟು ಹೊರಗಡೆ ಬರ್ತಾ ಇಲ್ಲ.
Pure quality. ಹೌದೌದು,
ಸೊ ಬಟ್ ಸ್ಟಿಲ್ ನಿಮ್ಗೆ ಆಫರ್ ಇದೆ. ಏನಂದ್ರೆ ಲೈಕ್ ನೀವು ಆಪ್ಷನ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿದ್ರಿ ಅಂದ್ರೆ ನಿಮ್ಗೆ ವಿಡಿಯೋ ಕಾಲ್ ಮುಖಾಂತರ ಸೀರೆ ಸೆಲೆಕ್ಷನ್ ಮಾಡ್ಕೊಬಹುದು.
ಎಸ್, ಮನೆಗೆ ಬೇಕಾ ಡುಂಜೋ ಮಾಡಿಸ್ಕೋಬೋದು ನೀವು.
Yes, with in one hour ನಿಮ್ಗೆ ಈ ಸೀರೆ ಬಂದು ಸೇರ್ಬಿಡುತ್ತೆ.
ಹೌದು,
ವಿಡಿಯೋ ಕಾಲ್ ಮಾಡ್ತೀರಾ, ವಿಡಿಯೋ ಕಾಲ್ ಮಾಡಿ. ಇಲ್ಲ ರೀ ನನಗೆ ಲೈಕ್ ಫೋಟೋ ಸೆಂಡ್ ಮಾಡಿ, ನಾನು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಂತೀನಿ ಅಂದ್ರೆ ನೀವು ಅದನ್ನ ಕೂಡ ಮಾಡ್ಕೊಳ್ಳಿ.
ಧಾರಾಳವಾಗಿ ಮಾಡಿ.
ಹೊಸ ಹೊಸ ವೆರೈಟೀಸ್ಗಳು, ಒಳ್ಳೆ ಕಲೆಕ್ಷನ್ಸ್ಗಳು, ಶಾಪಿಂಗ್ ಮಾಡಲಿಕ್ಕೆ super easy. So Shubhalakshmi silks ಅಲ್ಲಿ ಒಮ್ಮೆ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಕೊಳ್ಳಿ. ಆರ್ ಎಲ್ಸ್ ಇಲ್ಲ ನನಗೆ ಲೈಕ್ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿ ಅಂದ್ರೆ ಅದನ್ನ ಕೂಡ ಮಾಡ್ಕೊಡ್ತಾರೆ.
ಶೋರ್, ಖಂಡಿತವಾಗಿ.
ಮನೆಗೆ ಬಂದ್ಬಿಟ್ಟು ನಿಮಗೆ ಸೀರೆಗಳೆಲ್ಲ ವಿತ್ ಇನ್ ಒನ್ ಅವರ್ ಬಂದು ಸೇರುತ್ತೆ. Bengaluru ಲ್ಲಿ ಇದ್ರಿ ಅಂದ್ರೆ, ಆರ್ ಬೇರೆ ಸ್ಟೇಟ್ ಅಲ್ಲಿ ಇದ್ದೀನಿ ಅಂದ್ರೆ ಒನ್ ಟು ಟೂ ಡೇಸ್ ಅಲ್ಲಿ ಬಂದು ಸೇರುತ್ತೆ.
ಈಗ ನೆಕ್ಸ್ಟ್ ನಾನು ನಿಮ್ಗೆ ಎಲ್ಲರೂ ಟಾಪ್ ಡೈಡ್ ಐಟಮ್ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಬೇಕು ಅಂತ ಕೇಳ್ತಾ ಇದ್ರಲ್ಲ ನೋಡಿ, ಈ ಸಲ ನಾನು ನಿಮ್ಗೆ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾರೆ, ಬರೀ ಏಳ್ನೂರ ಐವತ್ತು ರೂಪಾಯಿ.
ವೀಕ್ಷಕರ ಕೋರಿಕೆಯ ಮೇರೆಗೆ ಹಾ
ಆ ಏಳ್ನೂರ ಐವತ್ತು ರೂಪಾಯಿಗೆ ಈ ಕ್ವಾಲಿಟಿ ಅಂತೂ ಮೇಡಮ್ ಅಂದ್ರೆ ಸಖತ್ತಾಗಿದೆ madam. Quality beautiful quality, top dyed item ತುಂಬಾನೇ ಚೆನ್ನಾಗಿ.
grand ಆಗಿ ಮಾಡಿದ್ರ ಈ ಸತಿ.
ಹೌದೌದು, ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ ಐಟಮ್, ಅಬ್ಸರ್ವ್ ಮಾಡ್ಬೇಕು ನೋಡಿ.
ಫುಲ್ ಗ್ರ್ಯಾಂಡ್ ಆಗಿ ಬಂದಿದೆ ಫ್ರೆಂಡ್ಸ್. ನೀವು ಬಂದ್ರೆ ಅಂದ್ರೆ ಏಳ್ನೂರ ಐವತ್ತು ರೂಪಾಯಿ ಅಂತ ನಂಬೋ ತರಾನೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಹಾ ಹೌದು ನೋಡಿ,
ಒಳ್ಳೆ ಕ್ವಾಲಿಟಿಯಲ್ಲಿ ಸೂಪರ್ ಡಿಸೈನು ಮತ್ತೆ ಆಲ್ ಓವರ್ ಸ್ಯಾರಿ ನಮಗೆ ಸಿಲ್ವರ್ ಜರಿ ಬಂದಿದೆ. ಅದೇ ಒಂದು ಬೆಸ್ಟ್ ವಿಷಯ. ಸೊ ಯೂಶಲಿ ಈ ತರ ಸೀರೆಗಳೆಲ್ಲ ನಮಗೆ ಒಂದೂವರೆ ಎರಡು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಕಾಣುವಂತ ಸೀರೆ ಬರೀ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ.
ಹೌದು
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹೊಸ ಹೊಸ ಕಲೆಕ್ಷನ್ಸ್ ಮಾರ್ಕೆಟ್ ಅಲ್ಲಿ ಇವಾಗ ಏನ್ ಟ್ರೆಂಡ್ ಅಲ್ಲಿ ಇದೆಯೋ ಅಂತ ಕಲೆಕ್ಷನ್ಸ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು ವಿಡಿಯೋದಲ್ಲಿ ತೋರಿಸೋದು.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಎಂಟ್ನೂರು ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಬ್ರೊಕೆಟ್ ಸಾರಿ. ಸಖತ್ತಾಗಿದೆ ಸಾರಿ. ಈ ಕಲರ್ ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಪಲ್ಲು ಆಗ್ಬೋದು, ಟೋಟಲಿ ನ್ಯೂ ಆಗಿದೆ. ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿ ಬರುತ್ತೆ ಮೇಡಮ್. ಸಾಫ್ಟ್ ಮೆಟೀರಿಯಲ್ ಮೇಡಮ್.
ಏನ್ ಸರ್ ಬೆಲೆ ಇದು?
ಎಂಟ್ನೂರು ರೂಪಾಯಿ ಮೇಡಮ್ ಇದು, ಎಂಟ್ನೂರು ರೂಪಾಯಿ ಮೇಡಮ್.
ಎಂಟುನೂರು ರೂಪಾಯಿ. ಸೂಪರ್ ಆಗಿದೆ ಸರ್.
ಕಲರ್ ಕಾಂಬಿನೇಷನ್ಸ್ ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ಒಂದೊಂದು ಕಲರ್ ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ ಮೇಡಮ್. ಇದು ಯಾರೇ ಉಟ್ರು ಕೂಡ ಎಂಟ್ನೂರು ರೂಪಾಯಿ ಸೀರೆನ ಅಂತ ಅನ್ಬೇಕು, ಆ ತರ ವೆರೈಟಿ ಆಗಿದೆ ಸಾರಿ
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ.
ನೋಡಿ
ಇದು ಬೇಕಾ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡ್ಕೊಳ್ಳಿ. ಬರೀ ಎಂಟುನೂರು ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬಾಡಿ ಲೈನ್ಸ್ ಇರ್ತಕ್ಕಂತಹ big border with small border, excellent.
ಈ ಸತಿ ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಕೊಟ್ಟಿದ್ದೀರಾ
ಎಲ್ಲ ನ್ಯೂ ವೆರೈಟೀಸ್ ಮೇಡಮ್ ಈ ಸಲ ಕೊಡ್ತಾರೆ, ಕಂಪ್ಲೀಟ್ ಎಲ್ಲ ನ್ಯೂ ವೆರೈಟಿನೇ ನೋಡಿ.
ನೀವು.
ಒಂದೊಂದು ಕಲರ್ ಕೂಡ ಸಖತ್ತ ಬರುತ್ತೆ. ಬೆಲೆ ಬರೀ ತೌಸಂಡ್ ರುಪೀಸ್ ಮೇಡಮ್, ಸಾವಿರ.
ಸಾವಿರ ರೂಪಾಯಿ. ಓಕೆ,
ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಬರೀ ಸಾವಿರ ರೂಪಾಯಿಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು. ಇದು ಬೇಕಾ? ಇದನ್ನು ಕೂಡ ಬಂದು ಶಾಪಿಂಗ್ ಮಾಡಿ. ಸೀರಿಯಸ್ಲಿ ಹೇಳ್ತೀನಿ, ಒಂದೇ ಒಂದ್ಸತಿ ಬನ್ನಿ, ನೀವು ಖಂಡಿತ ರಿಗ್ರೆಟೇ ಮಾಡಲ್ಲ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನೀವು ಬಂದ್ರಿ ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಹೊಸ ಹೊಸ ವೆರೈಟೀಸ್, ಅಫೋರ್ಡಬಲ್ ಪ್ರೈಸ್.
ಇದೆಲ್ಲ ಬಂದ್ರೆ ನಿಮಗೆ.
ಕಂಪ್ಯಾರಿಟಿವ್ಲಿ ಈ ಕ್ವಾಲಿಟಿಗೆ ಈ ಪ್ರೈಸ್ ಬಂದ್ಬಿಟ್ಟು ಸೂಪರ್ ರೀಸನಬಲ್ ಅಂತಾನೆ ಹೇಳ್ಬೋದು. ಇದನ್ನು ಬೇಕಂದ್ರೆ ಇದನ್ನು ಕೂಡ ಬಂದು ಶಾಪಿಂಗ್ ಮಾಡ್ಕೊಳ್ಳಿ.